ಅದೇ ಮಣ್ಣು ದಾರಿ ಇಳಿಯೋದಂತೆ ನೋಡಿ, ಅಲ್ಲಿ ಒಂದು ಮೂರು ಬಂಡೆ ಹಾಗೆ ಇತ್ತು. ಆ ಬಂಡೆ ಬದಿಯಲ್ಲಿ ಮಣ್ಣು ಮಾಡಿದ್ದಾರೆ. ಜಾಸ್ತಿ ಗುಂಡಿ ತೆಗಿಲಿಕ್ಕೆ ಆಗಲಿಲ್ಲ, ಒಂದು ಲೆವೆಲ್ಗೆ ಗುಂಡಿ ಒಂದು 2.5.
ಈಗ ಸ್ಟೇಷನ್ ಇದೆ ಅದರ ಪಕ್ಕನ?
ಅಲ್ಲಿ ಇಲ್ಲ, ಬಾಹುಬಲಿ ಬೆಟ್ಟದಲ್ಲಿ.
ಬಾಹುಬಲಿ ಬೆಟ್ಟ ಮೇಲೆ?
ಮೇಲೆ ಬಾಹುಬಲಿ ಬೆಟ್ಟ ಈಗ ಟರ್ನ್ ಒಂದು ತಿರುಗುದಿದೆ ಅಲ್ಲಿ ಬಾಹುಬಲಿ ಬೆಟ್ಟದ ಟರ್ನ್. ಆ ಬಾಂಗ್ಲಕ್ಕೆ ಇಳಿಯುವ ಒಂದು ಮಣ್ಣು ರೋಡ್ ಬರ್ತದೆ ನೋಡಿ.
ಹೌದು.
ಅಲ್ಲಿ ಒಂದು ಬದಿಯಲ್ಲೇ ಇತ್ತು ಫೆನ್ಸು.
ರಸ್ತೆ ಬದಿಯಲ್ಲಿ?
ಹಾ, ರಸ್ತೆ ಬದಿಗೆ ಸ್ವಲ್ಪ.
ಅದಕ್ಕೆ ಅಲ್ಲಿಗೆ ಗುಂಡಿ ಇದೆ, ಅಲ್ಲಿಗೆ ಆಗುದು.
ಅಲ್ಲಿ ಎರಡು ಬಂಡೆಗಳು ಇದೆ ದೊಡ್ಡ ದೊಡ್ಡದು. ಆ ಬಂಡೆ ಒಟ್ಟಿಗೆನೆ ಗುಂಡಿ ತೆಗೆದು ಅಲ್ಲಿಗೆ ಮಣ್ಣು ಮಾಡಿದ್ದಾರೆ. 2.5 ಫೀಟು ಮಣ್ಣು ಮಾಡಿದ್ದೆ ನಾನು. ಮತ್ತೆ ಇಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ, ಇಲ್ಲಿ ಕೆಳಗೆ ನೇತ್ರಾವತಿ ಹತ್ರ. ಕೆಳಗಡೆ ಒಂದು ಸಂಕದ ಹತ್ರ ಭಟ್ರ ಹೋಟ್ಲ್ ಇದೆ. ಅಲ್ಲಿ ಒಂದು ಏನೋ ಸಿಕ್ತು. ಅದೊಂದು 14 ವರ್ಷ, 12, 14, 12, 14 ವರ್ಷ ಹುಡುಗಿ ಇರಬೇಕು. ಪೆಟಿಕೋಟೆ ಹಾಕಿರೋದು, ಚಡ್ಡಿ ಇಲ್ಲ, ಸೀರೆಯಲ್ಲಿ ಕಟ್ಟಿದ್ದಾರೆ
ಸೊಂಟಕ್ಕೆ.
ಸೊಂಟಕ್ಕೆ ಕಟ್ಟಿ ಇನ್ನ ಸೇತುವೆಯಿಂದ ಇಳಿಸಿದ್ರು ಅಂತ ಗೊತ್ತಿಲ್ಲ, ಹೇಗೆ ಅಂತ ಗೊತ್ತಿಲ್ಲ. ಸೀರೆ ಉದ್ದಕ್ಕೂ ಇದೆ. ಅದನ್ನು ಆ ಕಡೆ ಬಂದು ತೇಲ್ಕೊಂಡೇ ಇತ್ತು. ಮತ್ತೆ ಅದನ್ನು ಒಂದು ದಿವಸ ನೋಡಿ ಹೇಳಿದ್ದಾರೆ.
ಆ ಸೌಜನ್ಯ ಬಾಡಿ ಸಿಗುವ ಜಾಗದ ಸ್ವಲ್ಪ ಈ ಕಡೆ ಅಲ್ಲೇ ಅಲ್ವಾ?
ಅಲ್ಲಿ ಭಟ್ರ ಹೋಟ್ಲ್ ಇದೆ ನೋಡಿ ಈ ಕಡೆ, ಸಂಕ ಮನ್ನ ಇಲ್ಲಿ ಕೆಳಗೆ ಸಂಕ ಇದೆ ನೋಡಿ, ದೊಡ್ಡ ಸಂಕ, ಸಣ್ಣ ಸಂಕ.
ಹೌದು.
ಸಣ್ಣ ಸಂಕ, ಸಣ್ಣ ಸಂಕದ ಹೊತ್ತಿಗೆ ಅಲ್ಲಿ ಒಂದು ಭಟ್ರ ಹೋಟ್ಲ್ ಇದೆ.
ಹಾ ಹಾ ಹಾ.
ಅಲ್ಲಿ ಆ ಹೆಣವನ್ನು ಅಲ್ಲೇ ನದಿ ಬದಿಯಲ್ಲಿ ಅಲ್ಲೇ ಮಣ್ಣು ಮಾಡಿ ಹಾಕಿದೆ. ಅಲ್ಲಿಗೆ ಪೊಲೀಸ್ ಯಾರು ಬರಲಿಲ್ಲ.
ಪೊಲೀಸ್ ಇಲ್ಲ, ಯಾರಿಲ್ಲ.
ಯಾರಿಲ್ಲ, ಮಣ್ಣು ಮಾಡಿ ಹಾಕಿದೆ. ಮತ್ತೆ ಅಲ್ಲಿ ನಮ್ಮ ಉಜಿರೆಯಿಂದ ಹೋಗುವಾಗ ಈ ಧರ್ಮಸ್ಥಳದ ಈ ಸಂಘದ ಹತ್ರ ಟರ್ನ್ ಒಂದು ತಿರುಗ್ತೀವಲ್ಲ, ಅಲ್ಲಿ ಟ್ರಾನ್ಸ್ಫಾರ್ಮರ್ ಉಂಟು. ಈ ಸೈಡಲ್ಲಿ ಟ್ರಾನ್ಸ್ಫಾರ್ಮರ್, ಅದರ ಹೊತ್ತಿಗೆ ಒಂದು ಒಂದು ಒಂಬತ್ತು ಹೆಣಗಳನ್ನು ಹೂತಾಕಿದೆ ಒಂದೇ ಜಾಗದಲ್ಲಿ ಉದ್ದಕ್ಕೆ. ಆ ಸೈಡಲ್ಲಿ ಒಂಬತ್ತು ಹೆಣಗಳು.
ಜಾಗ ಎಲ್ಲ ಗೊತ್ತಿದೆ ಈಗ ನಿಮ್ಗೆ?
ಎಲ್ಲ ಗೊತ್ತಿದೆ.
ನಾನೇ ಈಗ ನಾನೇ ಹೇಳುದು ಈ ತನಿಖೆ.
ನನಗೆ ಯಾರಾದ್ರೂ ಗಣ್ಣಿದ್ದವರು ರಕ್ಷಣೆಗಿದ್ರೆ ನಾನು ಬೇಕಾದ್ರೆ
ಗನ್ನಲ್ಲ ನಿಮ್ಗೆ ಒಂದೊಂದಲ್ಲ, ನಿಮ್ಗೆ ಕೋರ್ಟಿನಿಂದಲೇ ಆದೇಶ ಮಾಡಿಸಿ ಗನ್ಮೆನ್ ಕೊಡಿಸ್ತೇವೆ ನಾವು.
ಅದು ಇದ್ರೆ ನಾನು ತೋರಿಸ್ತೇನೆ ಎಲ್ಲ.
ಇಡೀ ನಿಮ್ಮ ಫ್ಯಾಮಿಲಿಗೆ.
ಖಂಡಿತ.
ಏನ್ ಸುಲಭ ಅಲ್ಲ ಧರ್ಮಸ್ಥಳ ಅಂತ ಹೇಳಿದ್ರು ಅವರು. ಇನ್ನೂ ಬರುವುದಿಲ್ಲ ಅವರು. ಇನ್ನು ಅವ್ರ ಕತೆ ಮುಗೀತು.
ಆದ್ರೆ ಇವ್ರದ್ದು ಎಂತ ಅಂದ್ರೆ, ಆ ಹೆಣಗಳನ್ನು ಮಣ್ಣು ಮಾಡ್ತೀವಲ್ಲ, ಇವರು ಒಂದು ಪುರಸಭೆಯವರ ಇಲ್ಲ ಪಂಚಾಯತಿ ಇವರು ತೆಗಿಬೇಕು ದೇವಸ್ಥಾನ.
ಯಾರಾದ್ರೂ ಬರ್ಲಿ. ಪಂಚನಾಮೆ ಆಗ್ಲೇಬೇಕು.
ಹೆಣವನ್ನು ದೇವಸ್ಥಾನದವರು ತೆಗಿಲಿಕ್ಕಿಲ್ಲ. ಆದ್ರೆ ನಾವು ಬಂದದ್ದು ದೇವಸ್ಥಾನ ಕೆಲಸ.
ಪಂಚರ್ ಅಂದ್ರೆ ಏನು?
ಪೊಲೀಸರು
ಪಂಚನಾಮೆ ಅಂದ್ರೆ ಏನು?
ಅದೇ.
ಸಾಕ್ಷಿ ಆಗ್ಬೇಕಂತೆ ಐದು ಜನ ಅಂತ.
ಆಗ್ಬೇಕು, ನಿಜ.
ಐದು ಜನ ಸಾಕ್ಷಿ ಆಗ್ಬೇಕದಕ್ಕೆ ಪಂಚರುಗಳು. ಒಂದು ಹೆಣವನ್ನು ಹೂಳ್ಬೇಕಾದ್ರೆ ಪಂಚನಾಮೆ ಆಗ್ಬೇಕು ಅಂತ ಯಾಕೆ ಹೇಳೋದು? ಪಂಚನಾಮೆ ಅಂದ್ರೆ ಏನು?